ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಪಟ್ಟಣದ ತಹಸೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಶುಕ್ರವಾರ ನಡೆದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 68ನೇ ಮಹಾಪರಿನಿಬ್ಬಾಣ ದಿನಾಚರಣೆಯ ಸಂದರ್ಭದಲ್ಲಿ ಶಾಸಕರು ಯಾವುದೇ ದಲಿತ ವಿರೋಧಿ ನಡೆ ಅನುಸರಿಸಿಲ್ಲ. ಕ್ಷೇತ್ರದಲ್ಲಿನ ವಿರೋಧ ಪಕ್ಷದವರು ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಮುಂದಿಟ್ಟುಕೊಂಡು ಶಾಸಕರ ವಿರುದ್ಧ ಹುನ್ನಾರ ನಡೆಸುತ್ತಿದ್ದಾರೆ ಎಂದು ವಿರೋಧ ಪಕ್ಷದ ಆರೋಪಗಳನ್ನು ಆಡಳಿತ ಪಕ್ಷದ ದಲಿತ ಮುಖಂಡರು ಅಲ್ಲಗಳೆದಿದ್ದಾರೆ. ಗುಂಡ್ಲುಪೇಟೆ ಪಟ್ಟಣದ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತಂತೆ ಅವರು ಮಾತನಾಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಮುಖಂಡರಾದ ಶ್ರೀನಿವಾಸ್ ಚಿರಕನಹಳ್ಳಿ, ಮೋಹನ್ ದಾಸ್, ರವಿ ಸೋಮಳ್ಳಿ, ಮೋಹನ್ ಕುಮಾರ್, ಅಣ್ಣೂರು ಸ್ವಾಮಿ ಮುಂತಾದವರು ಉಪಸ್ಥಿತರಿದ್ದರು.
ಆಹ್ವಾನ ಮಾಡಿದರು. ಹಂಗಾಗಿ ಕಾರ್ಯಕ್ರಮ ನಡೀತಾ ಇರಬೇಕಾದ್ರೆ ಬೆಳತೋಳು ಚಿಕ್ಕಣ್ಣ ಅವರು ಉದ್ದೇಶಪೂರ್ವಕವಾಗಿ ಈ ಕಾರ್ಯಕ್ರಮನ ಅಡ್ಡಿಪಡಿಸಬೇಕು ಅಂದ್ಬಿಟ್ಟು ಗಲಾಟೆ ಮಾಡಿದ್ದಾರೆ. ಇದು ಎಂಥ ನೋವಿನ ಸಂಗತಿ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿನಿರ್ವಾಣವನ್ನು ಮೌನಾಚರಣೆಯಿಂದ ಮಾಡಬೇಕಾದ ಜವಾಬ್ದಾರಿ ನಮ್ಮದು. ಹಾಗಾಗಿ ಇವರು ಏಕಾಏಕಿ ಗಲಾಟೆ ಮಾಡೋ ಉದ್ದೇಶ ಇಟ್ಕೊಂಡೇ ಬಂದು ಗಲಾಟೆ ಮಾಡಿಬಿಟ್ಟು ಶಾಸಕರು ಲೇಟಾಗಿ ಬಂದರು, ಯಾಕೆ ಬಂದರು, ಯಾಕೆ ಬಂದರು ಅಂತ ಸಿಂಗ್ಯುಲರ್ ಆಗಿ ಅವರು ಅಂತ ಇದ್ದಾರೆ. ಅವರು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಚೌಕಟ್ಟಲ್ಲೇ ಶಾಸಕರಾಗಿರೋದು. ನಾವು ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನ ಚೌಕಟ್ಟಲ್ಲಿ ಆಯ್ಕೆಯಾಗಿರೋಂಥ ಒಬ್ಬ ಶಾಸಕರನ್ನ ಗೌರವಯುತವಾಗಿ ನಾವು ಮಾತಾಡಬೇಕು. ಪ್ರಶ್ನೆ ಮಾಡೋದಕ್ಕೆ ಆಡಳಿತ ಮಂಡಳಿ ಇದೆ, ಅದಕ್ಕೆಲ್ಲ ಪ್ರಶ್ನೆ ಮಾಡೋ ಹಕ್ಕು ಇದೆ. ಆದರೆ ಏಕೆ ಏಕೆ ಸಿಂಗ್ಯುಲರ್ ಆಗಿ ಅವ್ರನ್ನ ಹೆಂಗೆ ನೀನು ಏಕೆ ಬಂದೆ, ಯಾಕೆ ಲೇಟ್ ಬಂದೆ, ಈ ಥರ ಎಲ್ಲ ಮಾಡಿ ಅವ್ರನ್ನ ಒಂದು ಸ್ವಲ್ಪ ಮುಜುಗರಗೀಡಾಕಿ ಮೊನ್ನೆ ಅದು ಏನೋ ಅವರು ದಬ್ಬಾಳಿಕೆ, ದಲಿತರ ಮೇಲೆ ದಬ್ಬಾಳಿಕೆ ಹಿಂಗೆಲ್ಲ ಅಂದಿದ್ದಾರೆ. ಅವೆಲ್ಲ ಕೂಡ ಸತ್ಯಕ್ಕೆ ದೂರವಾದ ಮಾತು, ಅದು ಸುಳ್ಳು ಅಂತ ನಾವು ಇದನ್ನು ಪ್ರಸ್ತುತಪಡಲು ಇಷ್ಟಪಡ್ತಿದ್ದೇನೆ.
ಹಾಗೆ ಶಾಸಕರು ಆ ದಿನ ಪೂರ್ವವಾಗಿ ನಿಗದಿಯಾಗಿದ್ದಂಥ ಕನ್ನಡ ತೇರು ಕಾರ್ಯಕ್ರಮ ಹಾಗೂ ಅದೇ ಶಾಲೆಯಲ್ಲಿ ಮದ್ದಾನೇಶ್ವರ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮ ಮುಗಿಸಿ ಮತ್ತು ಪ್ರತಿಭಾ ಕಾರಂಜಿ ಮಕ್ಕಳು ಪಾಪ ಕಾಯ್ತಾ ಇದ್ದಾರೆ ಅಂತ ಅದನ್ನು ಮುಗಿಸ್ಕೊಂಡು ಇಲ್ಲಿಗೆ ಬರೋದು ಸ್ವಲ್ಪ ತಡವಾಗಿರ್ಬೋದು. ಅದೇ ವಿನಾಕಾರಣ ಅದನ್ನು ರಾಜಕೀಯ ಪ್ರೇರಿತವಾಗಿ ಬಳಸ್ಕೊಂಡು ಇತ್ತೀಚೆಗೆ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆ ಹತ್ರ ಬರ್ತಾ ಇದೆ ಅಂತ ಗೊತ್ತಾಗಿದೆ ಈಗ ವಿರೋಧ ಪಾರ್ಟಿಯವ್ರಿಗೆ. ಅದರಿಂದ ಈಗ ಎಲ್ಲ ಎದ್ದು ವಿರೋಧ ಮಾಡೋದು, ಶಾಸಕರನ್ನ ವಿನಾಕಾರಣ ಮಾತಾಡೋ ರೀತಿಲಿ ಮಾತಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ.
ಇದೇ ತಿಂಗಳ 6ನೇ ತಾರೀಕು ಏನು ಘಟನೆ ನಡೆಯಿತೋ ಬಾಬಾ ಸಾಹೇಬರ ಪರಿನಿರ್ವಾಣ ದಿನದಂದು, ಅವತ್ತು ತಡವಾಗಿ ಬಂದ ಅಂತ ಹೇಳಿದ್ರು ಯಾರೋ ನಮ್ಮ ಬೆಳಚವಾಡಿ ಚಿಕ್ಕಣ್ಣ ಅವರು ಉದ್ದೇಶಪೂರ್ವಕವಾಗಿ ಅವತ್ತು ಗಲಾಟೆ ಮಾಡಬೇಕು ಅಂತಲೇ ಉದ್ದೇಶಪೂರ್ವಕವಾಗಿ ಬಂದಿರು ಅಂತ ಅನಿಸುತ್ತೆ ಅವತ್ತು. ಈಗ ನಾವು ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿದ್ಕೊಂಡು ನಾವು ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಒಂದು ಅರ್ಧ ಗಂಟೆ 10 ನಿಮಿಷ ನಮಗೆ ಲೇಟ್ ಆಯ್ತದೆ. ಇಲ್ಲ ಆರು MLA 2 lakh ಜನಗಳನ್ನು ನಿಭಾಯಿಸ್ಕೊಂಡು ಬರ್ಬೇಕು ಅವರು. ಅವತ್ತು ನಾನು ಕಣ್ಮಟ್ಟಿಗೆ ಗಣೇಶ್ ಪ್ರಸಾದ್ರವರ ಮನೆ ಮುಂದೆ ಸುಮಾರು 100ರಿಂದ 50 ಜನ ಡೈಲಿ ನಮ್ಮ ಗುಂಡ್ಲುಪೇಟೆ ಕಾರ್ಯಕರ್ತರು ಮತ್ತು ಜನಗಳು ಹೋಗಿ ನಿಂತಿರ್ತಾರೆ. ಅವ್ರ ಕಷ್ಟ ಸುಖಗಳನ್ನ ಭಾಗಿಯಾಗಿ ಅಲ್ಲಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮುಗಿಸಿ ನಂತರ ಅವರು ಗುಂಡ್ಲುಪೇಟೆ ಕ್ಷೇತ್ರಕ್ಕೆ ಬರಲು ಒಂದು ಅರ್ಧ ಗಂಟೆ 1 ಗಂಟೆ ತಡ ಆಗುತ್ತೆ. ಅದಕ್ಕೋಸ್ಕರ ಅವರು ಕ್ಷಮೆನೂ ಕೇಳಿದ್ದಾರೆ. ಪರಿನಿರ್ವಾಣ ದಿನದಂದು ಮಾತಾಡಬೇಕಾದ್ರೆ ನಾನು ತಡವಾಗಿ ಬಂದಿದ್ದೀನಿ ಕ್ಷಮಿಸಿ ಅಂತ ಒಂದು ಮಾತನ್ನು ಸಹ ಹೇಳಿದ್ದಾರೆ. ಅದನ್ನೆಲ್ಲ ಪರಿಗಣಿಸದೆ ಇವರು ಈ ನಮ್ಮ ವಿರೋಧ ಪಕ್ಷದವರು ಕೆಲವು ಕಾರ್ಯಕರ್ತರುಗಳು ಮತ್ತು ಕೆಲವು ದಲಿತ ಮುಖಂಡರುಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಗಣೇಶ್ ಪ್ರಸಾದ್ ಅವ್ರನ್ನ ದಲಿತ ವಿರೋಧಿ ಎಂಬ ಪಟ್ಟ ಕಟ್ಟಬೇಕು ಅಂತ ಇವರು ಮಾಡ್ತಾ ಇರೋದು ಒಂದು ಹುನ್ನಾರ. ಇದು ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಬಿಜೆಪಿಯ ಕಾರ್ಯಕರ್ತರಿಗೆ ಒಂದು ದಲಿತರ ಪಟ್ಟ ಕಟ್ಟಬೇಕು, ಇವ್ರಿಗೆ ಯಾರಿಗೆ ಗಣೇಶ್ ಪ್ರಸಾದ್ ದಲಿತ ವಿರೋಧಿ ಅನ್ನೋ ಪಟ್ಟ ಕಟ್ಟಬೇಕು ಅನ್ನೋ ಒಂದು ಹುನ್ನಾರವನ್ನು ನಮ್ಮ ಬಿಜೆಪಿ ಕಾರ್ಯಕರ್ತರು ಗುಂಡ್ಲುಪೇಟೆಯಲ್ಲಿ ಮಾಡ್ತಾ ಇದ್ದಾರೆ. ಅದು ಸತ್ಯಕ್ಕೆ ದೂರವಾದ ಮಾತು. ಗಣೇಶ್ ಪ್ರಸಾದ್ ರವರು ದಿನನಿತ್ಯ ದಲಿತ ಮುಖಂಡರುಗಳಿಗೆ ಹಾಗೂ ದಲಿತ ಕಾರ್ಯಕರ್ತರು ಮತ್ತು ಜನಗಳಿಗೆ ಎಷ್ಟು ಸಹಾಯಧನಗಳನ್ನ ಮಾಡ್ತಾ ಇದ್ದಾರೆ ಅಂತ ಜನಗಳಿಗೆ, ಕ್ಷೇತ್ರದ ಜನಗಳಿಗೆ ಗೊತ್ತು. ಪ್ರತಿಯೊಂದು ಬೀದಿಗಳಲ್ಲೂ ಅಂಬೇಡ್ಕರ್ ಪ್ರತಿಮೆಗಳಿಗೆ ತಮ್ಮ ಕೈಲಾದಷ್ಟು ಸಹಾಯನ ಮಾಡಿದ್ದಾರೆ. ಮತ್ತು CC ರೋಡ್ಗಳನ್ನ ಮಾಡಿದ್ದಾರೆ. ಮತ್ತು ಅಂಬೇಡ್ಕರ್ ಭವನಗಳಿಗೆ ಹೆಚ್ಚು ಒತ್ತುಗಳನ್ನ ನೀಡ್ತಾ ಇದ್ದಾರೆ. ಮತ್ತು SCP TSP ವರ್ಕ್ಗಳಿಗೆ ಹೆಚ್ಚು ಒತ್ತನ್ನು ನೀಡ್ತಾ ಇದ್ದಾರೆ ಯಾರು ನಮ್ಮ ಗಣೇಶ್ ಪ್ರಸಾದ್ ರವರು. ಅದರಿಂದ ನಾವು ದಲಿತ ವಿರೋಧಿ ಅಂತ ಹೇಗೆ ಪರಿಗಣಿಸ್ತಾರೆ ಇವರು? ಇವ್ರಿಗೆ ಏನಂದ್ರೆ ರಾಜಕೀಯ ವಿಚಾರವಾಗಿ ಇವ್ರು ಬೇಳೆಗಳನ್ನ ಬೇಯಿಸ್ಕೋಬೇಕು. ಈಗ ಮುಂದೆ ಬರೋ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗೆ ದಲಿತ ವಿರೋಧಿ ಅಂತ ಪಟ್ಟ ಕಟ್ಟಿ ಇವ್ರು ಬೇಳೆ ಬೇಯಿಸ್ಕೋಬೇಕು. ಆದ್ರೆ ಇದು ಸತ್ಯಕ್ಕೆ ದೂರವಾದ ಮಾತು. ಈ ಕ್ಷೇತ್ರದ ಜನರಿಗೆ ಗೊತ್ತು ಯಾರು ದಲಿತ ವಿರೋಧಿ, ಯಾರು ಈ ಕ್ಷೇತ್ರದ ದಲಿತ ಜನರಿಗೆ ಒಳ್ಳೇದು ಮಾಡ್ತಾರೆ, ಗಣೇಶ್ ಪ್ರಸಾದ್ ಅವರು ಯಾರು ದಲಿತ ವಿರೋಧಿ ಯಾರು ಅಂತ ಈ ಕ್ಷೇತ್ರದ ಜನಗಳಿಗೆ ಗೊತ್ತು. ನಾವೇನು ಬಾಯ್ಬಿಟ್ಟು ಹೇಳೋ ಅವಶ್ಯಕತೆ ಇಲ್ಲ. ಆದ್ರಿಂದ ಗಣೇಶ್ ಪ್ರಸಾದ್ ರವರು ದಲಿತರ ಪರವಾಗಿದ್ದಾರೆ, ಮುಂದೆನೂ ಸಹ ದಲಿತ ಪರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈ ಹೇಳಿಕೆ ಏನು ನಿನ್ನೆ ಮೊನ್ನೆಯಿಂದ ಹಬ್ಬಿಸ್ತಾ ಇರೋದೆಲ್ಲ ಸುಳ್ಳು, ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರೋದು ಇವರು. ಏನು ನಮ್ಮ ಗಣೇಶ್ ಪ್ರಸಾದ್ ರವ್ರನ್ನ ಟೀಕೆ ಮಾಡೋ ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡಿ ಅವ್ರಿಗೆ ಏನು ಮಾಡ್ತಾ ಇದ್ದಾರೆ, ತೇಜೋವಧೆ ಮಾಡ್ತಾ ಇದ್ದಾರೆ. ಆದ್ರಿಂದ ದಯವಿಟ್ಟು ಕ್ಷೇತ್ರದ ಜನರಿಗೆ ಗೊತ್ತು, ಮುಂದಿನ ದಿನಗಳಲ್ಲಿ ಯಾರಿಗೆ ಯಾವ ರೀತಿ ಪಾಠ ಕಲಿಸ್ಬೇಕು ಮತ್ತು ಯಾವ ರೀತಿ ಮತ ಚಲಾವಣೆ ಮಾಡಬೇಕು ಅನ್ನೋದು ದಲಿತ ಪ್ರಜೆಗಳಿಗೆ ಗೊತ್ತಿದೆ. ಆದ್ರಿಂದ ದಯವಿಟ್ಟು ಇದು 6ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದಂದು ನಡೆದಂಥ ಏನು ಗಲಾಟೆ, ಅದು ಚಿಕ್ಕಣ್ಣವರು ಉದ್ದೇಶಪೂರ್ವಕವಾಗಿ ನಮ್ಮ ಗಣೇಶ್ ಪ್ರಸಾದ್ ರವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಉದ್ದೇಶಪೂರ್ವಕವಾಗಿ ಗಲಾಟೆ ಮಾಡಿ ಅವತ್ತಿನ ದಿನ ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಇದು ತಪ್ಪು ಅಂತ ಹೇಳ್ತಾ ನಾನೊಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಅಷ್ಟೇ ಅಷ್ಟೇ.
ಈಗ ಅವರು ಉದ್ವೇಗಕ್ಕೆ ಒಳಗಾದ್ರಲ್ಲ ಶಾಸಕರು, ಅದು ಸರಿ ಅಂತ ನಿಮ್ಮ ಅಭಿಪ್ರಾಯ ಹಾಗಾದರೆ?
ಇಲ್ಲ ಇಲ್ಲ, ಅವ್ರು ಉದ್ವೇಗಕ್ಕೊಳಗಾದ್ದು ಉದ್ದೇಶ ಏನಪ್ಪ ಅಂತಂದರೆ, ಅವ್ರು ಏನು ನಿಂದನೆ ಮಾಡ್ತಾರೆ ಅದು ನಾನು ಹೇಳಕ್ಕೆ ಹೋಗ್ತಾ ಇದ್ದೀನಿ ಅಂತ ಅವರು ಮಾತಾಡಿದ್ರೆ ಅಷ್ಟೇ ಹೊರತು.
ಅಲ್ಲ, ವಿಡಿಯೋದಲ್ಲಿ ಅವರು
ಕೇಳಿ ಕೇಳಿ ಕೇಳಿ, ಅದು ನಾವು ಇದ್ದೆ ಅಲ್ಲೇ ನಾವು ಇದ್ದು. ಆದರೆ ನಾವೇನಂತಂದು, ಸರ್ ನೀವೇನು ಹೇಳಕ್ಕೆ ಹೋಗ್ಬೇಡಿ, ಫಸ್ಟು ಕಾರ್ಯಕ್ರಮ ಮಾಡಿ ಸರ್, ನೀವು ಅದ್ರ ಬಗ್ಗೆ ಏನು ಮಾತಾಡಬೇಡಿ ಅಂತಂದಾಗ ಅವ್ರು ಸುಮ್ಮನಾದ್ರು. ಇವರು ಸಿಂಗ್ಯುಲರಾಗಿ ಮಾತಾಡೋರಲ್ಲ, ಒಬ್ಬ ಶಾಸಕರನ್ನ ಸಿಂಗ್ಯುಲರ್ ನಿಂದನೆ ಮಾಡೋರಲ್ಲ, ಅದು ತಾಲೂಕು ಆಡಳಿತ ಅದು ಖಂಡನೆ ಮಾಡಬೇಕು ಅದನ್ನು. ಯಾಕಂತಂದರೆ ಯಾವುದೇ ಒಬ್ಬ ವ್ಯಕ್ತಿಗೂ ಕೂಡ ಗೌರವ ಕೊಡಬೇಕು, ಅದು ಮೊದಲು ನಮ್ಮ ಆದ್ಯತೆ. ಅದು ನಾವು ಮಾಡ್ತಾ ಇಲ್ವಲ್ಲ, ಅದನ್ನು ಅದು ಮಾಡಲಿಲ್ಲ, ಚಿಕ್ಕಣ್ಣ ಮಾಡಿಲ್ಲ ಅದನ್ನು, ಅದು ತಪ್ಪಾಗಿದೆ. ಅದು
ಅವ್ರದ್ದು ಬಿಜೆಪಿ ಅವ್ರದ್ದು ಒಂದು ಆರೋಪ ಏನಂತಂತಂದರೆ, ಈಗ ಶಾಸಕರಾದವರು ಸೌಜನ್ಯದಿಂದ ವರ್ತಿಸಬೇಕು, ಈಗ ಸಿಂಗುಲರ್ ಪ್ಲೂರಲ್ ಅವರ ಮೇಲೆ ಏನು ಆಕ್ಷನ್ ಅದು ಆಗುತ್ತೆ, ಅದು ನಂತರ ಅದು ಕಾನೂನಾತ್ಮಕವಾಗಿ ಬೈದರೆ ಮತ್ತೊಂದು ಮಾಡಿದ್ರೆ ಏನೋ ಆಗುತ್ತೆ.
ಓಕೆ,
ಇವರು ಶಾಸಕರಾದವರು ಸೌಜನ್ಯದಿಂದ ವರ್ತಿಸ್ತೆ ರೌಡಿಸಮ್ ಥರ ವರ್ತಿಸ್ತಾರೆ ಅಂತ ಅವರ ಆರೋಪ ಇದೆ.
ಅವರ ಆರೋಪ ಇದೆ. ಆದರೆ ಚಿಕ್ಕಣ್ಣ ಅವರು ಸಿಂಗ್ಯುಲರ್ ಮಾತಾಡ್ತಾ ಅದರದ ಬಗ್ಗೆ ಏನಾರು ಹೇಳಿದಾರೆ ಅವರು? ಅದು ತಪ್ಪಲ್ಲ ಇವ್ರೆ.
ಅಲ್ಲ, ಅವ್ರು ಈಗ ಓಕೆ, ಈಗ
ಈಗ ಕೇಳಿ, ಈಗ ಚಿಕ್ಕಣ್ಣ ಅವರು ಏಕಾಏಕಿ ಒಬ್ಬ ಶಾಸಕರನ್ನ ನಿಂದನೆ ಮಾಡಿದ್ರಲ್ಲ ಏಕವಚನದಲ್ಲಿ, ಅದು ತಪ್ಪಲ್ಲ. ಅದನ್ನ ಯಾಕೆ ಅವರು ಅದನ್ನ ಅದಕ್ಕೆ ಬೈರ
ಬೈದ್ರು ಅಂತ ನಾನು ನೀವು ಹೇಳ್ತಿರೋದು, ಶಾಸಕರನ್ನ ಬೈದ್ರು
ಬೈದಿದ್ದಾರೆ ಚಿಕ್ಕಣ್ಣ ಅವರು ಶಾಸಕರಿಗೆ, ಯಾಕೆ ಸರ್ ಲೇಟಾಗಿ ಬಂದ್ರಿ, ಸಿಂಗುಲರ್ ಆಗಿ ಏನ್ರಿ ನಿಮ್ಮದು, ಏನು ನೀವು ನಿಮ್ಮಿಂದನೇ ನಾವು ಅಂಬೇಡ್ಕರ್ ಜಯಂತಿ ಮಾಡ್ಬೇಕಾ, ನಿಮ್ಮಿಂದನೇ ನಾವು ಮಾಡ್ಬೇಕಾ, ನಾವು ಮಾಡ್ಕೋತೀವಿ, ನೀವು ಹೋಗಿ ಅನ್ನೋ ಥರದಲ್ಲಿ ಮಾತಾಡಿದ್ದಾರೆ.
ಅವರೇ ಸಿಂಗ್ಯುಲರ್ ಆಗಿ ಮಾತಾಡ್ತಿದ್ದಾರೆ. ಅದನ್ನ ಯಾಕೆ ಅವರು ಅದನ್ನ ಬಚ್ಚಿಟ್ಕೊಂಡಿದ್ದಾರೆ ಅಂತ ಅವ್ರು ಅರ್ಥ ಆಯ್ತಾ ಇಲ್ಲ.
ಏಕವಚನದಲ್ಲಿ ಶಾಸಕರು ಮಾತಾಡಿದ್ದಾರೆ ಶಾಸಕರನ್ನ.
ಅದಕ್ಕೆ ಶಾಸಕರು ಸ್ವಲ್ಪ ಉದ್ರೇಕಕ್ಕೆ ಒಳಗಾಗಿದ್ದಾರೆ. ಆದರೆ ಅದೇ ರೀತಿ ಅದು ಮುಗಿದ ನಂತರ ಅವರು ಕ್ಷಮೆನೂ ಕೇಳಿ ಪುಷ್ಪಾರ್ಚನೆ ಮಾಡಿ ಬಾಬಾ ಸಾಹೇಬ್ರಿಗೆ ಏನೋ ಸಲ್ಲಿಸಬೇಕು ಗೌರವನ ಸಲ್ಲಿಸಿದ್ದಾರೆ.
ಇವೆಲ್ಲ
ಈ ಬಿಜೆಪಿಯ ಕೆಲವು ಕಾರ್ಯಕರ್ತರು ಏನು ಮಾಡ್ತಾ ಇದ್ದಾರೆ ಅಂದರೆ, ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಿದ್ದಾರೆ, ಬಾಬಾ ಸಾಹೇಬ್ರಿಗೆ ಯಾವುದೇ ರೀತಿ ಪುಷ್ಪಾರ್ಚನೆ ಮಾಡಿಲ್ಲ ಅಂತ ನಿನ್ನೆ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದಾರೆ.
ಅವ್ರ
ಅದು ಇಲ್ಲ, ಸತ್ಯಕ್ಕೆ ದೂರವಾದ ಮಾತು ಅದು. ನಮ್ಮ ಹತ್ರ ಗಣೇಶ್ ಪ್ರಸಾದ್ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಫೇಸ್ಬುಕ್ ಖಾತೆಯಲ್ಲಿ ಹಾಕೊಂಡಿದ್ದಾರೆ, ಪುಷ್ಪಾರ್ಚನೆ ಮಾಡಿರೋದು, ಭಾಗವಹಿಸಿರೋದು ಎಲ್ಲನೂ ಅವರು ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಹಾಕೊಂಡಿದ್ದಾರೆ.
ಕ್ಯಾಂಡಲ್ ಹಚ್ಚಿದ್ದಾರೆ, ಕ್ಯಾಂಡಲ್ ಹಚ್ಚಿದ್ದಾರೆ.
ಆದ್ರಿಂದ ಇವರು ದಲಿತ ವಿರೋಧಿನ ಪಟ್ಟ ಕಟ್ತಾ ಇದ್ದಾರೆ ಅಷ್ಟೇ ಸರ್, ಅದು ಸುಳ್ಳು, ಸತ್ಯಕ್ಕೆ ದೂರವಾದ ಮಾತು.